ಒಂದು ಚಿಕ್ಕೋಡಿ ಮತಕ್ಷೇತ್ರದ ಬಿ ಜೆ ಪಿಯ ಎಂ ಪಿ ಸೋತಿದ್ದು ಸ್ವಯಂಕೃತ ಅಪರಾಧದಿಂದ ಬಿ ಜೆ ಪಿ ಸೋತಿಲ್ಲ ಮೋದಿ ಸೋತಿಲ್ಲ ಸೋತಿದ್ದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸೋತಿದ್ದಾರೆ ಸೊ ಇಲ್ಲಿ ಬಿ ಜೆ ಪಿ ಇಲ್ಲಿ ಮೋದಿ ಇಲ್ಲಿ ಈ ಕ್ಷೇತ್ರದಲ್ಲಿ ಮೋದಿ ಅಭಿಮಾನಿಗಳು ಬಿ ಜೆ ಪಿಯ ಪಕ್ಷ ಸುರಕ್ಷಿತವಾಗಿದೆ ಸೊ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಅಹಂಕಾರದಿಂದ ಸೊಕ್ಕಿನ ವರ್ತನೆಯಿಂದ ಕಾರ್ಯಕರ್ತರ ಯಾವುದೇ ರೀತಿಯ ಸಂಪರ್ಕ ಇಲ್ಲದಂಥ ವ್ಯಕ್ತಿ ಬಿ ಜೆ ಪಿಯನ್ನು ಅತ್ಯಂತ ಕಡೆಗಣಿಸಿದಂಥ ವ್ಯಕ್ತಿ ಇವತ್ತು ಸೋಲಿನ ಅನುಭವಿಸಿದರು ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹೇಳ್ತಾ ಇದ್ದೀನಿ ನೀವು ಸೋತಿಲ್ಲ ನೀವು ನೀವು ಸೋತಿದ್ದೀರಿ ಆದರೆ ಬಿ ಜೆ ಬಿ ಅವರ ಬಿಜೆಪಿಯನ್ನು ಹಾಳು ಮಾಡಿದ್ರು ಪಕ್ಷವನ್ನು ಸಿದ್ಧಾಂತವನ್ನು ಹಾಳು ಮಾಡಿದರು ನೀವು ಭ್ರಷ್ಟ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದರು ಇಡೀ ಕ್ಷೇತ್ರದಲ್ಲಿ ಒಮ್ಮೆಯೂ ಕೂಡ ಪ್ರವಾಸ ಮಾಡಲಾರದಂಥ ಎಂ ಪಿ ಯಾರಾದರೂ ಇದ್ದರೆ ಅದು ಚಿಕ್ಕೋಡಿಯ ಎಂ ಪಿ ಅನ್ನುವಂಥದ್ದು ಹೇಳ್ತೀನಿ ಇವತ್ತು ಸೋಲ್ಸಿದ್ದು ಯಾಕೆ ಅಂತಂದರೆ ನಿಮ್ಮ ಅಪರಾಧದ ನಿಮ್ಮ ತಪ್ಪಿನಿಂದ ನೀವು ಸೋತಿದ್ದೀರಿ ಪಕ್ಷದಿಂದಲ್ಲ ಕಾರ್ಯಕರ್ತರಿಂದಲ್ಲ ಅಂತ ಅಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ ನಾನೇ ಜ್ವಲಂತ ಉದಾಹರಣೆ ನನ್ನ ಶಾಪ ನಿಮಗೆ ತಟ್ಟಿದೆ ಇಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತ ಕಾರ್ಯಕ್ರಮ ಮಾಡಿದೀವಿ ಇಲ್ಲಿಂದನೇ ಉದ್ಘಾಟನೆ ಮಾಡಿದ್ದೀವಿ ಎರಡು ಬಾರಿ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾನು ನಿಮ್ಮ ಕಡೆಯಿಂದನೇ ದಿನಾಂಕ ತಗೊಂಡು ನಿಮ್ಮ ಕಡೆಯಿಂದನೇ ಎಲ್ಲ ವ್ಯವಸ್ಥೆ ಯೋಚನೆ ಮಾಡಿಕೊಂಡು ಮಾಡಿದರೆ ಆ ಕಾರ್ಯಕ್ರಮಕ್ಕೆ ಬರದೇ ಸೊಕ್ಕಿನಿಂದ ವರ್ತನೆ ಮಾಡಿದ್ರಲ್ಲ ಅಪಮಾನ ಮಾಡಿದರಲ್ಲ ನಮಗೆ ಬಿಡಿ ನನಗಲ್ಲ ನಿಮ್ಮದೇ ಪಕ್ಷದ ಬಿ ಜೆ ಪಿ ಪಕ್ಷದ ಹಿರಿಯ ಒಬ್ಬ ಮುಖಂಡರಾದಂಥ ಈಶ್ವರಪ್ಪ ಅವರು ಬಂದರು ಶಿವಮೊಗ್ಗದಿಂದ ಬಂದರು ರೇ ನೀವು ಎಕ್ಸಂಬದಲ್ಲಿ ಮಲಗಿದ್ರಲ್ಲ ಸೊ ನಮ್ಮ ಶಾಪ ತೊಟ್ಟಿದೆ ಹಿಂದೂಗಳ ಶಾಪ ತೊಟ್ಟಿದೆ ಕಾರ್ಯಕರ್ತರ ಶಾಪ ತೊಟ್ಟಿದೆ ನಿಮಗೆ ಸೊ ನೆನಪಿಟ್ಕೊಳ್ಳಿ ಈ ರೀತಿಯ ಮಾನಸಿಕತೆಯಿಂದನೇ ಇವತ್ತು ಮೋದಿಯವರನ್ನು ನೀವು ಕುಗ್ಗಿಸ್ತಾ ಇದ್ದೀರಿ ಮೋದಿಯವರ ಆದರ್ಶ ಮೋದಿಯವರ ತತ್ವವನ್ನ ನಿಮ್ಮ ವರ್ತನೆಯಿಂದ ಹಾಳು ಮಾಡ್ತಾ ಇದ್ದೀರಿ ಸೊ ಇವತ್ತು ನಾನು ಹೇಳ್ತಾ ಇದ್ದೀನಿ ಚಿಕ್ಕೋಡಿಯ ಎಂ ಪಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸೋತಿದ್ದು ಸ್ವಯಂಕೃತ ಅಪರಾಧದಿಂದ ನಮ್ಮ ಶಾಪದಿಂದ ಸೋತಿದ್ದೀರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ